ಓಂಕಾರ ನೋಡದ.
ಸಣ್ಣಕ್ಕಿದ್ದಾಗ ಊರುಣಿಗೆ ಭಾಳ ಇರ್ತಾವಲ್ರಿ ಎಲ್ಲರ. ನಾನು ಹೇಳ್ತಿರ್ತೀನಿ, ಗಿಡ ಗಂಟಿ ಜಿಗಿದಾಡ್ತಿದ್ವಿ ಅಂತೇಳಿ. ಹಂಗೆ ಸಣ್ಣಕ್ಕಿದ್ದಾಗ ಮಣ್ಣು ಬಿಂದಿಗೆ ಒಂದು ಬಗಲಾಗ್ರಿ ಒಂದು ಇಟ್ಟು.
ಒಂದ್ ರಾತ್ರಿ ಒಂದೇ.
ಹಾಯ್ ಫ್ರೆಂಡ್ಸ್, ನೋಡ್ರಿ ನಮ್ಮ ಅಕ್ಕ.
ಹೇಳಿನಿ ಅದ್ರ ಮ್ಯಾಗ ಅದು ಕ್ಲಿಯರ್ ಆಗಿ ಬರ್ದನು ಬರ್ದಾರ.
ಆ ರಟ್ಟಿನ ಬಾಕ್ಸ್ ಹೋಗೋದ್ರ ಗೊತ್ತಾಗಲ್ಲ ಮತ್ತ.
ಅದಕ್ಕೆ ರಟ್ಟಿ ಬಾಕ್ಸ್ ಇಟ್ಟು ಬರಂದೆ.
ನಮ್ಮ ಅಕ್ಕ ನೋಡ್ರಿ, ಬೆಳಗ್ಗೆ ಚಾ ಕುಡಿಯೋಣ ಊರಿಗೆ ಹೋಗಕ್ಕ ರೆಡಿ ಆಗ್ಯಾಳ.
ತಾಸಿಗೆ ಒಂದನಿ, ಒಂದ್ ವಾರ ಮುಗ್ದಿಂದ 2 ತಾಸಿಗೆ ಒಂದನಿ.
ಇದನ್ನ.
ಇದ ಮೂರನೇ ವಾರಕ್ಕ ದಿವ್ಸಕ್ಕೆ ನಾಲ್ಕು ಸಲ, ಐದನೇ ವಾರಕ್ಕ, ಆರನೇ ವಾರಕ್ಕ.
ಇಲ್ಲ, ಅಷ್ಟೇ ಐತಿ ಲಾಸ್ಟ್.
ಒಂದನೇ ವಾರಕ್ಕ ತಾಸಿಗೆ ಒಂದನಿ, ಎರಡನೇ ವಾರಕ್ಕ ಆರು ಸಲಿ ಒಂದು ದಿವ್ಸಕ್ಕೆ, ಮೂರನೇ ವಾರಕ್ಕ ನಾಲ್ಕು ಸಲ, ನಾಲ್ಕನೇ ವಾರಕ್ಕ ಎರಡು ಸಲ.
ಮುಗೀತು, ಒಂದು ತಿಂಗಳ ತನ ಅಷ್ಟೇ ಅದಾವ.
ಇದು ಒಳ್ಳೆ ಇನ್ನೇಮ್ ಹೋಗ್ತೀವಲ್ಲ, ಅವಾಗ ಇನ್ನೊಂದು ಕೊಡ್ತಾರಂತಿಂತದು.
ಭಾಳ ಚಕ್ಕಿಗೆ ಹೋದಾಗ.
ಇದು 2-3 ವಾರ ಅಷ್ಟೇ ಆಗುತ್ತಂತ, ಇನ್ನೊಂದು ಕೊಟ್ರ ಆಗುತ್ತಂತ. ಅದಕ್ಕೆ ಇದ್ರ ಮ್ಯಾಗ ಬರ್ದಿರ್ತಾರಲ್ಲ, ಅದಕ್ಕೆ ಹಿಂಗ್ ಕಳಿಬೇಡ ಅಂದೆ. ಡಬ್ಬಿ ಕೊಡ್ರಿ ನಂದು.
ಎದ್ರ ಡಬ್ಬಿ ಅಕ್ಕ?
ನಿಮ್ ತಂದಿದ್ದು.
ಬರ್ತೀಯಾ? ಅವನು ಈ ಡಬ್ಬ್ಯಾಗ ಇರ್ಬೇಕು.
ನನ್
ಅಮ್ಮನು ಅಮ್ಮನು. ಅದು ಡಬ್ಬಿ.
ಎಲ್ಲ ಥರ ಮಿಕ್ಸ್ ಇಟ್ಟಿರ್ತಾ ಟಿಕ್ಲಿ.
ಇಲ್ಲದಾವ ನೋಡು, ಈ ಮೂಲ್ಯಾಗ ಅದಾವ ನೋಡು.
ತುಂಬ್ರಿ. ಕೈ.
ಯಾಕೆ ಆಯ್ಬೇಕು ಹೋಗಿ ಬರ್ತೀಯಾ?
ಕೈ ಚಿಲ್ಕ ಹಾಕಿಲ್ಲ.
ಹ್ಞೂ ಬಾ. ನಮ್ಮ ಫ್ರೆಂಡ್ಸ ನೋಡ್ರಿ, ನಮ್ಮ ಅಕ್ಕ ಊರಿಗೆ ಹೊಂಟಾರ. ಯಾಕಂದ್ರೆ ಜಲ್ದಿನ ಹೊಂಟಾರ ಮತ್ತು ಅಲ್ಲಿನೂ ಬಾಗು ಕಾಲೇಜಿಗೆ ಬರ್ತಾಳ್ರಿ ಈ ಕಡೆನೇ ನಾಲ್ ತೊಡ್ಕ. ಕೊಡು ಕೊಡು ಕೊಡು. ಮಮ್ಮಿ ಊರು ಹೋಗ್ಕಾಳ ಅಂದ್ರೆ ಶೆಟ್ರೊಳದನು ಮಕ್ಕಾರ.
ಬಾಯ್ ಮಾಡ್ಬಿಡು ಮಮ್ಮಿ.
ಬಾಯ್.
ಟಾಟಾ ಮಾಡ್ಬಿಡು.
ಬಾಯ್ ಮಾಡ.
ಬಾಯ್, ಹೋಗುನಾ?
ಹ್ಞೂ, ಹೋಗ್ಬರ್ರಿ.
ಬಾಯ್ ಮಾಡು ಮಮ್ಮಿ, ಬಾಯ್ ಮಾಡು, ಬಾಯ್ ಮಾಡು.
ಬಾಯ್. ಹೋಗಲ್ಲ ಸುಮ್ಮ ಅಂತಾಳ, ಅವ್ನು ಕರ್ಕೊಂಡು ಹೋಗ್ಕಳನ. ಬಾಯ್ ಓಂಕಾರ, ಬಾಯ್. ಬಾಬಾ ಅವನು ಅವನು ಬಾ ಅಂತಾನ.
ಮಮ್ಮಿ, ಬಾಯ್ ಮಾಡು.
ಹಾಯ್ ಫ್ರೆಂಡ್ಸ, ನೋಡ್ರಿ.
ಮೊದಲ ಕಟ್ಟಬೇಕು.
ಹಚ್ಚ ಹಚ್ಚಿನ ಕುಂಕುಮ.
ನಾ ಏನು ಬಿಡೋಕ್ಕಲ್ಲ ಹೇಳಿದೆ ನಾನು ನೋಡಕ್ಕೆ ಸುಮ್ಮಂಗ ಹೆಂಗಾರ ತಗೋ.
ಓಮಿ.
ಚಸ್ಮಾ ಬಿ ಕೈಯಾಗ ಹಿಡ್ಕೋಸ್ರಿ, ಹಿಂದಗಡೆ ತಕ್ಕೊಳಕತ್ತಿ.
ಹಾಕು.
ಹ್ಯಾಪಿ ರಕ್ಷಾಬಂಧನ್. ಏ ಓಂಕಾರು.
ಹೇ ಹೇ.
ಶ್ರೀ ಪುಟ, ಕೈ ಕಟ್ಕೊಂಡ್ ಕುಂದ್ರಿ ಪುಟ್ಟಜಿ.
ಹಿಂಗೊಳಪ್ಪ.
ಹಿಂಗಪ್ಪ ಕೈ ಕಟ್ರಿ, ಕೈ ಕಟ್ಟಿ ಹಿಂಗ ಕಟ್ತಾನವ. ಚಿನ್ನೆನ ಕಟ್ಟಂಗಿಲ್ಲ, ಶ್ರೀ ಕಟ್ತೈತಿ ಅವು ಶಾಣೆ ಐತೆ ಅದು. ಪಿಲ್ಯ ಕಟ್ಟಂಗಿಲ್ಲ, ಕಟ್ಟಪ್ಪಾಜಿ.
ಹ್ಞೂ.
ನೀನು ಕಟ್ಟಪ್ಪ, ಹಿಂಗೆ ಕಟ್ಟು. ಮತ್ತು ನೀನು ಕಟ್ಟು.
ನೀನು ಕಟ್ತೇನು ಓಮ? ನೀನು ಕೈ ಕಟ್ತೇನು?
ಕಟ್ಟು.
ಹ್ಞೂ.
ಅದಕ್ಕೆ ನೀನು ಕಟ್ಟು.
ಬಿಗಿ ಕಟ್ಟಿದ್ಯೇನು?
ಇಲ್ಲ. ಒಂದಿಟ. ಹಾ ಓಮ ನೋಡಿಲಿ, ನೋಡಿ. ಓದ್ತಾ ನೋಡಿ.
ಓಂಕಾರ ನೋಡದನ್ ದೀಪಾನ ಇದು ಮಾಡ್ತಾನೆ.
ಚಾಕಿ ಇರ್ಲಿ, ಚಾಕಿ ಓಮ.
ಸೀರೆ ಅಂತ ಕಕ್ಕ ನಿನಗೂ ಸದ್ಯ. ಸೀದಾ ಕುಂದ್ರು, ಸೀದಾ ಕುಂದ್ರು, ಕಾಲು ಚಾಚು.
ಹ್ಞೂ, ನೀ ಕಟ್ಬಾ ಬಾಬು ಈಗ ಶ್ರೀಗೆ. ಓಮಗ ಯಾರಿಗೆ ಕಟ್ಟಿಲ್ಲ.
ಶ್ರೀ ಶ್ರೀ ಕಟ್ಟಿ ಬಾ. ಆಕಿನೂ ಓಮಗ ಕಟ್ಟಿಲ್ಲ, ನಾನು ಓಮ.
ನೀರು ಒಲವಾತು.
ಏ ಕುಂದ್ರ ಕುಂದ್ರ. ಅಲ್ಲಿ ನೋಡು ಬಾಗು ಅಕ್ಕನ್ ಬಾಗು ನೋಡು ಬಾಗುನು.
ಕೈ ಹಾಕ್ತಾನವ.
ತಾನು ಹಸ್ತಾನಂತ.
ಕುಂದ್ರತಾ ಕುಂದ್ರು ಅಮ್ಮ, ತಳ ಕೊಡು.
ಸೂಪರ್.
ಶ್ರೀ ಕೈ ಕಟ್ಟು, ಕೈ ಕಟ್ಟು ಅಮ್ಮ, ಕೈ ಕಟ್ಟು, ಕೈ ಕಟ್ಟು, ಕೈ
ಸೂಪರ್ ಶ್ರೀ.
ಹ್ಞೂ, ಅದನ್ನೂ ಕಟ್ಬಿಡವ.
ಕಟ್ಟು, ಕೈ ಕಟ್ಟು, ಹಿಂಗೆ ಕೈ ಕಟ್ಟು.
ಹ್ಞೂ.
ಇಲ್ಲೇ ತಂದೆ ನೀವನ್ನ.
Good boy Oma, good
ನಿನ್ನ ಬಾಗು ಬರಾಕ್ ತೊಗೊಂಬಂದಿದ್ಲು.
ಅವಂದು.
boy,
ಅವನ ಕೈ ಅಂದು.
good boy Oma, good boy.
ಅಯ್ಯೋ, ಲೈಟ್ ಹೋದು.
ಹಾ.
ಕಾಲು.
ಬೈಟ್ ನಿಚೆ ಬೈಟ್ ಬೈಟ್.
ಹಾಂ, ತಗೋ.
ಹ್ಯಾಪಿ ರಕ್ಷಾಬಂಧನ ಅನ್ರಿ.
ಹ್ಯಾಪಿ ರಕ್ಷಾಬಂಧನ್.
ಪೈಸಾ ಕೊಡು, ಯಾರಿಗೆ ಕೊಡ್ತಿ ಅಕ್ಕರಿ ಪೈಸಾ?
ಏ.
ಸರಿ.
ರಾಖಿ ಕಟ್ಟಾರ ಕೊಡು.
ರಾಖಿ ಕಟ್ಟಿವಿಲ್ಲ ನಾವು, ಪೈಸೆ ಕೊಡ್ ನಮಗ.
ರಾಖಿ ಕಟ್ಟಾರಲ್ಲ ಅಕ್ಕರು, ಪೈಸೆ ಕೊಟ್ಟು ಕಾಲ್ ಸಾ ಮಾಡು, ಕಾಲ್ ಮುಗಿ ಅವರು.
ತಾ ಪೈಸೆ ತಾ.
ಅದು ಕಿಶೆ ಅಲ್ಲ, ಇಡ್ಸಲ್ಲ.
ಹಿಡಿಯವ ಮಾತಾಡೋದು.
ಎಲ್ಲಿಗೆ ಹೋಕ್ಕಿ? ಹೊರಕ್ಕೆ ಹೋಗಂತ.
ಅಕ್ಕರಿಗೆ ರೊಕ್ಕ ಕೊಟ್ಟು ಹೋಗು.
ನಮಗೆ ಪೈಸೆ ಕೊಡು, ಇರ್ಲಿಕ್ಕೆ ರಾಖಿ ಬಿಚ್ಚುತ್ತ ನಮ್ದು.
ರೊಕ್ಕ ಕೊಡು ಅಕ್ಕರಿಗೆ. ಏ, ಸೀರೆ ತಗೊಂತಾರ.
ಏ ಶ್ರೀ, ರೊಕ್ಕ ಕೊಟ್ಟು ಕಾಲ್ ಸಾ ಮಾಡ್ಬೇಕು. ರಾಖಿ ಕಟ್ಟಾರ ಇಲ್ಲ ಅವ್ರು ನಿನಗ?
ಎಲ್ಲೇ ತುರುಕ್ಕೆಳಕ್ಕೆ ಜಾಗ ಇಲ್ಲ ಕರೆ.
ಕಿಶೆ ಇಲ್ಲದಕ್ಕ.
ನೋಡ್ರಿ, ಕಿಶೆ ಇರ್ಲಾರ್ಕ ಅವ್ರು ಅಕ್ಕರಿಗೆ ರಾಖಿ ಕಟ್ಟನ ರೊಕ್ಕ ಕೊಡು ಅಂದ್ರ ಹೊರಗೋಕಿ ರೊಕ್ಕ ತಗೊಂಡ್ ಆ ಪ್ಯಾಂಟಿಗೆ ಅಂಗಿ ಬಕ್ಕಣಿಲ್ಲ ಎಲ್ಲ
ಹ್ಞೂ, ಹೊರಗೆ ಹೋಗ್ತಾನಂತೆ.
ಇಲ್ಲೇ ಕುಂದರು.
ಕೊಂತಾನ. ಅಕ್ಕರ್ ಕಾಲ್ ಸಣ್ಣ ಮಾಡಪ್ಪ.
ಕಾಲರ್ ಸಾ ಮಾಡು.
ಕಾಲ್ ಸಣ್ಣ ಮಾಡು.
ಕಾಲರ್ ಸಾ ನಮಸ್ಕಾರ ಮಾಡು. ತಳಗಿಳಿ. ಅಯ್ಯೋ ಅಯ್ಯೋ, ಅಲ್ಲೇ ಮುಗಿದ. ಕಾಲ್ ಮುಗಿ, ಕಾಲ್ ಮುಗಿ. ಓಮ್ ಓಮನ್ ತಳಗ್ ನಿಂದ್ರ ಚುಟ್ಟಿ.
ಒಳ್ಳೇದಾಗ್ಲಿ.
ಹ್ಮ್ ಹ್ಮ್ ಏ ಓಂಕಾರ, ಏ ಓಮ, ನಮಸ್ತೆ ಮಾಡು.
ಏ ಏ.
ಈಗ ಶ್ರೀ, ನೀ ಚುಟ್ಟಾಕನ್ ಕಾಲ್ ಸಾ ಮಾಡು. ಓಮನು ಮಾಡ್ತಾನ, ಓಮನು ಮಾಡ್ತಾನ. ಚುಟ್ಟಾಕನ್ ಕಾಲ್ ಸಾ ಮಾಡಿ ನೀನು.
ಕಾಲ್ ಸಣ್ಣ ಮಾಡ್ಬೇಕು.
ಏ ನೀನು ನಮಸ್ತೆ ಮಾಡೋಗು, ನಮಸ್ತೆ ಮಾಡು.
ಬಾ, ನೀನು ಬಾ.
ಹಿಂದೆ ಎಲ್ಲಿ ಪಟ್ರಕ್ಕೆ ಕಾಣತ್ತಾನಂತೆ.
ಜೋಡಿ ಮೇಲೆ ನಿಂದಿರು ಅಲ್ಲಿ.
ಆಯ್ತಾ?
ಅವ್ರಿಬ್ರು ಮುಂದೆ ಹಿಡ್ಕೊಂಡು ಜೋಡಿ ಮೇಲೆ ನಿಂದಿರು.
ಏ ಬಾ ಉಮ್ಮ.
ಶ್ರೀ, ನೀನು ನಿಂದ್ರಾಗು.
ನಿಂದಿರ್ತಾರೆ.
ಅಲ್ಲಿ ಮಮ್ಮಿ ನೋಡು, mummy.
Hi, happy Raksha Bandhan.
Happy Raksha Bandhan.
ಈಗ ಹೊರಗೆ ಫೋಟೋ ಶೂಟ್ ಮಾಡೋಣ್ರ. ಅಲ್ಲೇ ನಿಂದ್ರಿ. ಹಾ, ವೆರಿ ಗುಡ್, ವೆರಿ ಗುಡ್. ಶ್ರೀ, ಏ ಓಮ, ಚಸ್ಮಾ ಹಾಕೋ ಶ್ರೀ. ನೀ ಚಸ್ಮಾ ಹಾಕ್, ತಮ್ಮಗ್ ಚಸ್ಮಾ ಹಾಕ್ ಶ್ರೀ, ಹಾಕ್. ವಾವ್, ಈ ಕಡೆ ನೋಡು ಓಂಕಾರ. ಅಲ್ಲ ಅಲ್ಲ, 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 ಹುಡುಗ ಸೂಪರ್.
ಸೂಪರ್ ಸೂಪರ್ ಉಮ್ಮ.
ಹ್ಞೂ, ಹೋಗಿ ನೀನು ನಿಂದ್ರಾಗ.
ತೆಗಸಾಕಿ ಒಬ್ಬಾಕೆ ತಗೋತಾಳಂತ.
ಏ ಇರ್ಲಿ ತಡಿ ಇವ್ರು. ಬಾ ಉಮ್ಮ. ಹಾ, ಚಸ್ಮಾ ಹಾಕೋರಾ? ಚಾಚಾ ಇಡಿ.
ಏ ಶ್ರೀ, ಅಲ್ಲಿ ಹೋಗು.
ಬಾ ಶ್ರೀ. ಓಮ ಜೊತೆ ತಗ್ಸಲ್ಲ. ಅಲ್ಲಿ ಓಮ, ಅಲ್ಲಿ ಬಾಗು ನೋಡು, ಬಾಗು ಬಾಗು ಓಮ.
ನೀನು ಬಾ, ತಮ್ಮ ಜೊತೆ ತಗ್ಸೋ ಬಾ.
ಏಯ್.
ಫ್ರೆಂಡ್ಸ ನೋಡ್ರಿ, ರಕ್ಷಾಬಂಧನ ಮುಗಿಸಿ. ಏ ಸರಿ ಸರಿ ಕಲ್ಲೋಗಿತ್ತ ನಾವು. ಈಗ ಚಪ್ಪಲ್ ಕಾಳಜಿ ಇರ್ಲಿ, ಬಸ್ ಗದ್ಲಿತ್ತಂದ್ರೆ ಕೆರ್ಮೆ ಹಾಕೊಂಬಿಡ್ರಿ. ಯಾಕಂದ್ರ ಅವ ಇದು ಅವು ಲೂಸ್ ಅದಾವಲ್ಲ, ಬಿಚ್ಚತಾವ. ಫಸ್ಟ್ ಟೈಮ್ ನೋಡ್ರಿ ಶ್ರೀ ನನ್ ಬಿಟ್ಟು ಊರಿಗೆ ಹೊಂಟಾನ. ಈಗ ಊರಿಗೆ ಹೋಗ್ಬರ್ತಿ ಅಪ್ಪಾಜಿ? ಹೋಗ್ಬರ್ರಿ ಹೋಗ್ಬರ್ರಿ.
ಜಾತ್ರೆ ಮಾಡುತ್ತಿಲ್ಲ ನಾಳೆಗೆ.
ಬರ್ಲೇನ ಅಲ್ಲಿ ತನ ನಾನು? ಹಾ, ಯಾ ಹೋಗ್ಬರ್ಲಿ ಆಬೆ. ಏ ಏನಂತ?
ಇಲ್ಲ.
ಯಾ ಮಮ್ಮಿ, ಇವ್ರನ್ನ ಕಳಿಸಿ ಬರ್ಲಾ?
ಡುಮ್ಮ.
ಇದನ್ನ ಹಾಕ್ಬೇಕು. ನಡೀರಿ ಅಣ್ಣ ರೀ, ನಡೀರಿ.
ಚಚಾ.
ಕಡ್ಕೊಂಡ್ರೆ ಮಸ್ತ್ ಕಟ್ಟಿಗೆ ಅದು ನೋಡವ್ರಿ. ಓಂಕಾರ ಎಲ್ಲಿಗೆ?
ಬಾಯ್ ಮಮ್ಮಿ, ಬಾಯ್ ಮಾ. ಅಮ್ಮ ಈ ಕಡೆ ಇಲ್ಲ ಮಮ್ಮಿ.
ಏ ಇಬ್ರು ಎಡೆ ಇದು ಅರ್ಧ ಅರ್ಧ ಹಂಚ್ಕೊಳದ್ರೊಳಗ ರೊಕ್ಕದಾಗ ರಾಯ್.
ಏನು? ಇಲ್ಲ, ಒಬ್ರ ತಗೋತೀವಿ ನಾವು.
ಹೋದ ವರ್ಷ ಹಂಚ್ಕೊಂಡಿರಿ,
ಇಲ್ಲ, ನನ್ ತಕ್ಕೆದ ರೊಕ್ಕನ.
ಕೊಟ್ಬಿಡೋದು 500 ಅಪ್ಪಟಕ್ಕಿಗೆ. ಅವ ನೋಡು ಸುತ್ತ ಇದು ಗಂಟು ಹಿಂಗೆ ಡಬಲ್ ಪದ್ರ ಕಟ್ಟಬೇಕಾಗಿತ್ತು ಅವಾಗ.
ಕಟ್ಟಾಕೋದಿಲ್ಲ, ಕಟ್ಕೊಳ್ಳಿಲ್ಲ.
ಸೃಷ್ಟಿ ಫಸ್ಟ್ ಟೈಮು ನಿನ್ನ ವಿಶ್ವಾಸದ ಮೇಲೆ ನಿಂತ ಹಾಲು ಕುಡಿಸು ಚಂದಾಗ. ಹಾಂ, ಎಮ್ಮೆ ಹಾಲು ಮತ್ತು ಚಂದಾಗ ಕಾಶಿ.
ಹ್ಮ್. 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 ಹ್ಮ್.
ಮತ್ತು ಮುಂಜಾನೆ ಅವು ಊಟದ್ದು ಜಲ್ದಿನ 9ರೊಳಗೆ, ಮಧ್ಯಾಹ್ನ ಸಂಜೆ ಟೈಮ್ದಾಗ ಒಂದು ಸ್ವಲ್ಪ ಸ್ನ್ಯಾಕ್ಸಿನ ಟೈಪು, ಮತ್ತು ಸಂಜೆ ಊಟ ಬರೀ ಅನ್ನನ ಉಣಿಸ್ಬೇಡ್ರಿ, ರೊಟ್ಟಿ ಉಣಿಸ್ರಿ.
ಹ್ಮ್. ಹ್ಮ್. ಹ್ಮ್.
ಏಯ್ ನಮ್ಮನ್ ಬಿಟ್ಟು ಎಲ್ಲಿಗೆ ಹೊಂಟಿ? ಗಾಡಿ ದೊಡ್ಡ ಇದಾಗ ಚಾ ಒಮ್ಮನ್ ಕರ್ಕೊಂಬರ್ಬೇಡ, ಅವ ಕಿರಿಕಿರಿ. ಮುಂದ್ ರೋಡಿಗೆ ಹೋಗ್ಬೇಡ, ಬಾಗೋಕನ್ ಕೈ ಹಿಡ್ಕೊ ಬಾ. ಗಾಡಿ ಬಂತ್ ನೋಡಲ್ಲಿ, ದೊಡ್ಡ ದೊಡ್ಡ ಗಾಡಿ ಬರ್ತಾವ, ಗುದ್ದುತ್ತಾವ ಇಲ್ಲ ಅವು. ಅಕ್ಕನ ಕೈ ಹಿಡ್ಕೊ. ಹ್ಞೂ, ಎಲ್ಲಿ ರೋಡ್ನ ಕೈ ಬಿಡ್ಬೇಡ ಚುಟ್ಟಿ, ಮುರಳಾಗ ಪರಳಾಗ ಸುಮ್ ಕುಂದ್ರದಿಲ್ಲವ.
ಹ್ಮ್. ಹ್ಮ್.
ಒಟ್ಟ ನಿನ್ನ ಮ್ಯಾಗ ವಿಶ್ವಾಸ ಇಟ್ಟಿನ್ ಚುಟ್ಟಿ, ನಾ ಎಲ್ಲಿ ಅಂದು ಬಿಟ್ಟೇಕಲ್ಲ. ಆ
ಹ್ಮ್.
ನಾ ಒಳ್ಳೆ ಮಳ್ಳೆ ಫೋನ್ ಹಚ್ಚಾಕಿ ನೋಡಿ, ನಿಮ್ ತಾಕದಾನ ಇಲ್ಲ ನೋಡಕತ್ತೀರ ಇಲ್ಲ ಅಂತೇಳಿ. ಆ ಫೋನ್ ಹಚ್ಚಿದಾಗ ಸೀದಾ ಮಾತಾಡ್ಬೇಕಾ?
ಹ್ಮ್. ಹ್ಮ್.
ಏನ ಸರ್ವಂಟಿ ಎಟ್ಟಸ್ತೀಯವ್ವ ಅಂದ್ರಿ. ಬಾಗು ನೀನು ಜವಾಬ್ದಾರಿ.
ಹಾ.
ನಾಳೆಗೆ ಸಾಲಿ ಸುಟ್ಟಿರ್ತದ ನಿಮ್ದೇನ್ ಕಾಲೇಜು?
ಕೈ ಬಿಟ್ಟು ಎಲ್ಲಿ ಕೈ ಬಿಡ್ಲ? ಅಲ್ಲ, ಹಿಡ್ದು ಬನ್ನಿ ಗಿಡಕ್ಕೆ ಬಿಟ್ಟೆ.
ಅಲ್ಲ ಒಟ್ಟ ಮೇನ್ ಮುರಳ ಕೈ ಬಿಡಬ್ಯಾಡ್ರಿ ಈಗ ಸದ್ಯಕ್ಕ. ಮುರಳ ನಿಮ್ ಬಸ್ ಸಿಗ್ಲಿಕ್ಕಂದ್ರ ಸುಮ್ ಕುಂದ್ರದಿಲ್ಲ. ಅದಿಟ್ ಜ್ಯೂಸ್ ಕೊಟ್ಟು ಚುಟ್ಟಿ ಫೋನ್ ತರ್ಸ್ಕೋತ ಕುಂತ್ ಬಿಡು. ಶ್ರೀ ಅಲ್ಲಿ ಒಟ್ಟ ರೋಡಿಗೆ ಹೋಗಲಿಲ್ಲ ಪಜಿ. ಶ್ರೀ ನನ್ ಬಿಟ್ಟು ಊರಿಗೆ ಹೋಗಿ ಇಲ್ಲ.
ಮತ್ತೆ ಬರಲ್ಲ ಮಮ್ಮಿ.
ಹಾ ನಾ ಬರಲ್ಲ, ಇಲ್ಲೇ ಈಗ ಆಗೈತಲ್ಲ ಕಣ್ಣಿಗೆ ಆಯಿ ಊಟ ಮಾಡ್ಕೊ ಅಡ್ಗೆ ಮಾಡ್ಕೊಡ್ಬೇಕಿಲ್ಲ ನಾನು. ಹಾ ಫಸ್ಟ್ ಟೈಮ್ ಬಿಟ್ಟು ಇರಾತೀನಿ ರೀ ಶ್ರೀನ. ಫೀಲಿಂಗ್ ಬ್ಯಾಡ್. ಓಂಕಾರ ಡಿಲಿವರಿ ಅದ ಆದಾಗ ನಾನು ಒಂದಿಷ್ಟು ಬಿಟ್ಟದಿ ನೋಡ್ರಿ. ಇರಾಕಿಲ್ರಿ, ಅವ್ರು ಇಟ್ಕೋತಾರ, ಅವ್ರ ಮ್ಯಾಗ ಇದು ಇಲ್ಲ. ನಮ್ಮ ಶ್ರೀ ಉಡಾ ತನಕ ಇದು ರೀ, ಯಾಕಂದ್ರೆ ಕ್ಯಾನಲ್ ಐತಿ, ರೋಡ್ ಐತಿ, ಅಲ್ಲೆಲ್ಲ ಅದೇ ಭಯ ರೀ. ಅವ್ರೇನ್ರಿ ಎಮ್ಮೆ ಹಾಲು, ಮೊಸರು ದುನಿಯಾದೇ ಸಿಗ್ತದ, ಉಣ್ಣಾಕ ತಿನ್ನಕ್ಕೆ ಏನು ಇದು ತೊಂದರೆ ಇಲ್ಲ. ಹಾಯ್ ಫ್ರೆಂಡ್ಸ, ಹಾಂ ರೀ, ಬರ್ರಿ ಸದ್ ನಾನು ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ನೋಡಿದ್ರಲ್ಲ ವಿಡಿಯೋದೊಳಗೆ, ರಾಕಿ ಕಟ್ಟಿದ ತಕ್ಷಣ ಸೃಷ್ಟಿನೂ ಮತ್ತು ಊರಿಗೆ ಹೋದ್ಲು ಭಾಗ್ಯನ ಜೊತೆಗೆ. ಅವ್ರ ಅಣ್ಣಾರದ್ದಾರ್ರಿ, ಚಿನ್ನುಗ ಅದೆಲ್ಲ ರಾಕಿ ಕಟ್ಟಿದ್ದಿಲ್ಲ. ನಿನ್ನೆ ಈ ಕಡೆ ಮಮ್ಮಿದ ಆಪ್ರೇಷನಿಗೆ ಹೋಗ್ತೀವಿ ಅಂತೇಳಿ ಅನ್ನ ಉಳ್ಕೊಂಡಿದ್ಲು. ಶ್ರೀನ ಕರ್ಕೊಂಡು ಮನ್ಯಾಗ ಇದ್ಲು. ನಾನು ಓಂಕಾರ ಅಕ್ಕ ಹೋಗಿದ್ದೀವಲ್ಲ. ಇವತ್ತಿದ್ರ ಒಲ್ಲಂದ್ ಲಕ್ಕಿ ಎಲ್ಲ ಬ್ಯಾಡವಾ, ವರ್ಷ ಕಟ್ತಿದ್ದಿ ಹೋಗ್ಬಾ. ಮತ್ತು ನಾಳೆ ಮೂರನೇ ಸೋಮವಾರ ಜಾತ್ರೆ ಐತ್ರಿ ಸೃಷ್ಟಿಯವ್ರ ಊರಾಗ. ಅದು ಜಾತ್ರೆ ಎಲ್ಲ ಊರಿಗೂ ಸಂಬಂಧಪಡ್ತೈತ್ರಿ. ಗುಡ್ಡ ಸಿದ್ದಪ್ಪ ಮುತ್ಯ ಅಂತೇಳಿ ಅಂತಾರ, ತೋಗುಡ್ಡ ಅಂತಾರ, ಬರೇ ಸಿದ್ದಪ್ಪ ಮುತ್ಯನ ಜಾತ್ರೆ ಅಂತಾರ. ಹಂಗೆ ಕೋಳೂರು ಮಂದಿ ಮತ್ತು ನಿರ್ಬೆಂಚಿ, ಆಲೂರು, ಕೇಸಾಪುರು, ಅರಸ್ನಾಳ ಎಲ್ಲ ಊರಿಗೂ ಒಂಥರ ಅದು ಗುಡ್ಡ ನಡ್ಬರ್ಕ ಹಿಂಗೈತ್ರಿ ಅದು. ಅದಕ್ಕೆ ಜಾಸ್ತಿ ಎಲ್ಲ ಒಂದು ದೇಶಕ್ಕೆ ದುಡಿಯೋಕೆ ಹೋದವರು ಕೂಡ ಬಂದು ಆ ಜಾತ್ರೆ ಮಾಡ್ತಾರ. ಹಂಗಾಗಿ ಇಲ್ಲ ನೀವು ಹೋಗಂತೇಳಿ ನನ್ನ ಹೋದ್ಲು. ಇದು ಸುಜಾತಕ್ಕರ್ದೊಂದು ನಂದು ಓಂಕಾರನ ಹೆಸರು ಟೈಮ್ದಾಗ ಮೀಟಿಂಗ್ ಇದು ಬಂದಿತ್ತು ರೀ, ಅದು ಟ್ರೈನಿಂಗ್. ಒಟ್ಟು ಅದು ಕಂಪಲ್ಸರಿ ಹೋಗಬೇಕಂತ ಅವಾಗ ನಮ್ಮ ಹೆಸರಿಡು ಸಂಬಂಧ ಒಂದು ಏನೋ ಕಾರಣ ಹೇಳಿ ಬಿಟ್ಟಿದ್ಲು. ಮತ್ತೀಗ 1.5 ವರ್ಷದ ಮ್ಯಾಗ ಈಗ ಬಂದೈತ್ರಿ. ಇದು ಒಂದು ಈ ಸಲನೂ ತಪ್ಪು ಮಿಸ್ ಮಿಸ್ ಮಾಡ್ಕೊಂಡ್ರ ಮತ್ತೆ ಯಾವಾಗ ಹಾಕ್ತಾರೋ ಎಲ್ಲಿ ಹಾಕ್ತಾರೋ ಏನೋ ಗೊತ್ತಾಗಂಗಿಲ್ಲ ಅಂತೇಳಿ ನಾಳೆಗೆ ಹೋಗೋದೈತ್ರಿ ಅಕ್ಕಂದನು. ಎಲ್ಲ ಜಾತ್ರೆದೆಲ್ಲ ಮುಗಿಸ್ಕೊಂಡ್ ಕೇಸಿ 10 ಗಂಟೆಗೆ ಹೋಗ್ತಾರಂತ. ಅಷ್ಟೊತ್ತಿನ ತನ ಅನ್ನೋದ್ರಾಗ ಎಲ್ಲ ಮಾಡಿ ಎಡಿ ಗಿಡಿ ಕೊಟ್ಟು ಆ ಗುಡ್ಡಕ್ಕೆ ಹೋಗಿ ನಮಸ್ಕಾರ ಮಾಡಿ ನಾನು ಹೋಗ್ಬಿಡ್ತೀನಿ ಅಂತ ಹೇಳೋದು ಅಕ್ಕನು. ಯಾಕಿರ್ಲಕ್ಕ ಹಿಂಗೆ ಮುಂದೆ ಹಾಕೋತ ಹೋದ್ರೆ ಯಾವನು ಮುಂದೆ ಹೋಗತ್ತಾವು, ಮತ್ತು ಮುಂದೆ ಮದ್ವೆ ಟೈಮ್ದಾಗ ಅಂಥ ಟೈಮ್ದಾಗ ಇವೆಲ್ಲ ಬಂದು ಅಂದ್ರೆ ಆಗಂಗಿಲ್ಲ. ಅದು ಒಂದು ಆಶೆ ನೌಕರಿದವ್ರದ್ದು ಇಷ್ಟು ಜನ ಇದ್ದವ್ರನ್ನ ಅಷ್ಟೇ ತೊಗೊಳೋದು, ಇಲ್ಲ ಇಲ್ದಾದವ್ರು ಎಲ್ಲರನ್ನ ಕ್ಯಾನ್ಸಲ್ ಮಾಡೋದಂತೆ ಹಂಗೆ ಹಿಂಗೆ ನಡ್ದೈತಲ್ರಿ. ಹಾಗಾಗಿ ಅದು ಒಂದು ಸ್ಟ್ರೈಕುನು ಮಾಡೋ ಸಂಬಂಧ ಹೋಗ್ಬೇಕು ಅಂತೇಳಿ ಭಾಳ ಆಕಿನೂ ಗೋಳಾಡಕತ್ತಿದ್ಲು. ಸೃಷ್ಟಿ ಏನೈತೆ, ಆಂಟಿ ನಾ ಹೊಕ್ಕಿನಿ, ನೀ ಹೋಗಲ್ಲ ಅಂದ್ಲಲ್ಲ, ನಾ ಹೋಗಣ್ಣ, ನಾ ಹೊಕ್ಕಿನಂಟಿ ಹಂಗಾರ ಶ್ರೀನ ಜೊತೆ ಕಟ್ ಕಳ್ಸು ಅಂತೇಳಿ ಕರ್ಕೊಂಡೋಗ್ಯಾಳ್ರಿ. ಫಸ್ಟ್ ಟೈಮ್ ನಾವು ಎಷ್ಟು ಅಂದ್ರೆ ಓಂಕಾರನ್ ಡಿಲಿವರಿ ಟೈಮ್ದಾಗ ಅದನ್ನ ಬಿಟ್ರ ನೆಕ್ಸ್ಟು ಅವಾಗ ಆರಾಮ್ ಇರ್ಲದಾಗ ಬಾಗಲಕೋಟೆಗೆ ಅಡ್ಮಿಟ್ ಮಾಡಿದ್ದೀವಿ ನೋಡ್ರಿ ಆ ಟೈಮ್ದಾಗ. ಇವೆರಡು ಅನಿವಾರ್ಯ ಟೈಮ್ದಾಗ ಅಂತೇಳಿ ಬಿಟ್ಟಿದ್ದನ್ನು ಬಿಟ್ರ ಮತ್ತು ನಾವು ಯಾವತ್ತಿಗೂ ಬಿಟ್ಟಿಲ್ಲ ಒಂದಿನ ಕಾಲಕ್ಕೂ.
ಅವ್ರ ಸೃಷ್ಟಿಯವ್ರು ನೋಡ್ಕೋತಾರೆ, ಎಲ್ಲರೂ ಅವ್ನ ಭಾಳ ನೋಡ್ಕೋತಾರ. ಅಂದ್ರು ನನಗೆ ಅಂಜಿಕೆ ಅಂದ್ರೆ ಅವ್ನ ಮ್ಯಾಗ ಅಂಜಿಕೆ ರೀ. ಏನಾದ್ರು ಮಾಡ್ತಾನ ಅಲ್ಲೆಲ್ಲ ಪೇರು ಕಾಯಿ ಹರಿಯಕ್ಕೆ ಹೋಗೋದು, ಮ್ಯಾಗ ಹೋಗೋದು, ಆ ರೋಡ್ ಸೈಡ್ ಒಂದು ಆಗುತ್ತಲ್ಲ, ಹಾಗಾಗಿ ನೋಡಂತೇಳ ನನ್ನ ಸೃಷ್ಟಿ ಭಾಗ್ಯ ಆಂಟಿ ನಾಳೆಗೆ ಜಾತ್ರೆ ಇರ್ತೈತಿ, ನಾಳೆಂತೂ ನಾವಿಬ್ರು ಮನ್ಯಾಗ ಇರ್ತೀವಿ, ಟೆನ್ಷನ್ ತಗೋಬೇಡ. ನಾಡ್ದೇನೈತಿ ಒಂದಿನ ಸಂಜೆ ಟೈಮ್ದಾಗ ಬರ್ತಿರ್ತೀನಿ, ಅವಾಗೂ ಭಾಗ್ಯ ನನ್ನ ಜೊತೆಗೇನೆ ಮನ್ಯಾಗ ಇರ್ತಾ, ಟೆನ್ಷನ್ ತಗೋಬೇಡ ಅಂತ ಸೃಷ್ಟಿ ಭಾಳ ಹೇಳಿ ಕರ್ಕೊಂಡೋಗ್ಯಾಳ. ಯಾಕಂದ್ರೆ ಊರ್ ಕಡೆ ಹೆಂಗ್ರಿ ಹಿಂಗೆ ಏನಾರ ಆಪ್ರೇಷನ್ ಅದು ಇದು ಆಗ್ಯದ ಅಂತೇಳಿ ನನ್ನ ಸುತ್ತ ಎಲ್ಲ ಜನನು ಮಾತಾಡ್ಸಕ್ ಬರ್ತಿರ್ತಾರ. ಓಂಕಾರ ಒಬ್ಬವನ ಇದ್ರ ಫೋನ್ ಹಚ್ಚರ ಕೊಡ್ಬೋದು, ಇಲ್ಲ ಅಂದ್ರೆ ಅವ ಹಿಂಗೆ ಯಾರ ಇದ್ದಲ್ಲಿ ಅವ್ರ ತಾಕ್ ಹೋಗ್ಬೇಕು ಮಾಡ್ಬೇಕು ಅಂತ ಹಿಂಗೇನು ಮಾಡಂಗಿಲ್ಲ. ನಾವು ತಗೊಂಡ್ರೆ ಸುಮ್ಮನೆ ಇರ್ತಾನ. ನಾ ಇಲ್ಲಿ ಒಳಗೆ ಏನಾರ ಮಾಡಕತ್ರ ಏನಾರ ಕೈಯಾಗ ಕೊಟ್ರೆ ಆಟ ಆಡ್ಕೋತ ಇರ್ತಾನ. ಶ್ರೀ ಹಂಗಲ್ರಿ, ಮುದ್ದಮ್ಮ ಅವ್ರ ಮುಂದೆ ಕುಂದ್ರುದು, ಡ್ಯಾನ್ಸ್ ಮಾಡೋದು, ಹಿಂಗೆ ಏನಾರ ಮಾಡ್ಕೋತ ನಿಂತಿರ್ತಾನ. ನಾ ಕರ್ಕೊಂಡು ಹೋಗ್ತೀನಿ ಆಂಟಿ ಅಂತೇಳಿ ನಮ್ಮ ಸೃಷ್ಟಿ ಕರ್ಕೊಂಡು ಹೋದ್ಲು. ಇವತ್ತೆಷ್ಟು ಸಿಕ್ಕಾಪಟ್ಟೆ ಜನ ಬಂದಾರ್ರಿ. ಯಾರಿಗಿ ಹೇಳಿಲ್ಲ ಮಾಡಿಲ್ಲ ಅಂದ್ರು, ಯಾಕಂದ್ರ ಮಾತಾಡಬಾರ್ದ್ರಿ ಜಾಸ್ತಿ, ಮಾತಾಡಿದ್ರೆ ಇದಾಗತ್ತೆ ಅಂತ ಹೇಳ್ಕೇಸಿ ನಾನೇ ಯಾರಿಗೂ ಹೇಳಕ್ ಹೋಗಿಲ್ಲ. ಒಟ್ಟ ಸಣ್ಣ ಪುಟ್ಟ ಗೊತ್ತಾದವ್ರು ಕೂಡ ನೋಡ್ರಿ ಬಿಸ್ಕಿಟ್ ಇದು ಇಲ್ಲೊಂದಿಷ್ಟು ಅದಾವು, ಇಲ್ಲೊಂದಿಷ್ಟು ಅದಾವು, ಬಂದ್ ಬಂದ್ ಬಂದು ಮಾತಾಡ್ಸಿ ಹೋಗ್ಯಾರಿ ಸುದ್ದಿ. ಇಲ್ಲೇ ನಮ್ಮ ಓಣ್ಯಾನಾರ ಅಷ್ಟೇ. ಈಗ ನಾಳೆ ಆ ಕಡೆ ಈ ಕಡೆ ಎಲ್ಲ ಕಡೆ ಸುದ್ದಿ ಆತಂದ್ರೆ ಸಿಕ್ಕಾಪಟ್ಟೆ ಜನ ಮಾತಾಡ್ಸಕ್ ಬರ್ತಾರ. ಹಂಗಾಗಿ ಒಂದಿಷ್ಟು ನಾಳೆಗೆ ಚುರ್ಮುರಿ ಅವೆಲ್ಲ ತೊಗೊಂಬಂದು ಸ್ವಲ್ಪ ಚೂಡ ಮಾಡಿ ಇಟ್ನಿ ಅಂತಂದ್ರೆ ಬಂದವ್ರಿಗೆ ಹಾಕೊಡಕ್ಕೆ ಅನುಕೂಲ ಆಗ್ತೈತಿ ನನಗೂ. ಯಾವುದು ಊರ್ಲಿಂತ ಬಂದವ್ರಿಗೆ ಒಂದು ಸ್ವಲ್ಪ ನಾಷ್ಟ ಅದನ್ನ ಇದನ್ನ ಮಾಡ್ಬೇಕಾಗ್ತೈತಿ. ಊರಂದ್ರೆ ಹಿಂಗೆ ನೋಡ್ರಿ, ಚಲೋ ಅದು ಒಂಥರ. ಸಣ್ಣ ಪುಟ್ಟ ಏನಾರ ಆಗೈತಂದ್ರೂ ನಮ್ಮ ಮಮ್ಮಿಯರು ಇಂಥ ಒಬ್ರಿಗೆ ಹೋಗಿಲ್ಲ ಅನ್ನಂಗಿಲ್ರಿ. ಎಲ್ಲ ಕಡೆನೂ ಆಪರೇಷನ್ ಮಾಡಿಸ್ಕೊಳ್ಳಿ, ಮಕ್ಳ ಆಪರೇಷನ್ನು ಒಟ್ಟು ಎಲ್ಲದಕ್ಕೂ ಹೋಗಿ ಮಾತಾಡ್ಸಿ ಬರೋದೊಂದು ಇದು ರೀ. ಓಣ್ಯಾನವರು ಎಲ್ಲರೂ 4 ಜನ 3 ಜನ ಹಿಂಗಿಟ್ಟೆ ಕೂಡ್ಕೊಂಡ್ ಕೇಸಿ ನಮ್ಮ ಮಮ್ಮಿನೂ ಎಲ್ಲರಿಗೂ ಹೋಗಿರ್ತಾಳ್ರಿ, ಚಲೋದಕ್ಕೂ ಹೋಗಿರ್ತಾಳ, ಕೆಟ್ಟದಕ್ಕೂ ಹೋಗಿರ್ತಾಳ. ಮತ್ತು ನಮ್ಮ ಮಮ್ಮಿಗೆ ಈಗ ಆಪ್ರೇಷನ್ ಆಗ್ಯದ ನನ್ನ ಎಲ್ಲರೂ ಬಂದ ಬರ್ತಿರ್ತಾರ. ಇವತ್ತಂತೂ ನನಗೆ ಸಂಜೆ ಮಾಡ್ರಿ, ಮುಂಜಾನೆ ತನ ಅಷ್ಟು ಗೊತ್ತಾಗಿಲ್ಲ, ಸಂಜೆ ನಾಡು ಗೊತ್ತಾಗೈತಲ್ಲ. ಅವಾಗಿನ ಸುಟ್ಟು ಮಂದಿ ಬರೋ ಸಂಬಂಧ ಬಿಸ್ಕಿಟ್ ತೊಗೊಂಡು ಬಂದಿರ್ತಾರೆ. ಅವ್ರ ಜೋಡಿ ಮಮ್ಮಿನೂ ಜಾಸ್ತಿ ಮಾತಾಡಂಗಿಲ್ಲ, ನಾನೇ ಮಾತಾಡ್ಕೋತ ಕುಂತಿರ್ತೀನಿ. ಹಾಗಾಗಿ ಮತ್ತು ಸುಮ್ಮನೆ ಹಿಂಗೆ ಮಂದಿ ಬಂದ ಬರ್ತಾರೆ, ಮಮ್ಮಿ ಸುಮ್ಮನೆ ಉಂಡು ಮೊದಲು ಗಟ್ಟಿಯಾಗ ಅಂತೇಳ. ನನ್ನ ಸಬ್ಬಸ್ಗಿ ಪಲ್ಯ ಮಾಡಿದ್ದೆ ರೀ, ರೊಟ್ಟಿ ಮಾಡಿದ್ದೆ. ಮಧ್ಯಾಹ್ನನೂ ಸೃಷ್ಟಿ ರೊಟ್ಟಿನೇ ಮಾಡಿಕೊಟ್ಟಾಳ ಮಮ್ಮಿಗೆ. ಅದು ಇದು ಏನೋ ಮಾಡೋದು ಬ್ಯಾಡ ಅನ್ಕೊಂಡು ಕೇಸಿ ಗುಳಿಗೆ ಅದಾವ ರೀ, ಎರಡದಿಂದ ಗುಳಿಗೆ ಅದಾವು. ಸ್ವಲ್ಪ ಹೊಟ್ಟೆ ಹಸಿವಾಗತ್ತ ಮತ್ತು ಗುಳಿಗೆನೂ ಸ್ಟ್ರಾಂಗ್ ಇರ್ತಾವ ಅಂತೇಳಿ ಡೈರೆಕ್ಟ್ ರೊಟ್ಟಿ ಮಾಡೀನಿ. ಬರ್ರಿ ಇಲ್ಲಿ ತೋರಿಸ್ತೇನೆ ನಿಮಗೆ. ಕಟ್ಟೆದೇನು ಒರೆಸಿಲ್ಲ ನಾನು, ಹಾಗೆ ಬಿಟ್ಟಿನಿ. ಮುಕ್ಕೊಳ ಮುಂದಾಗನೇ ಈಗ ರಾತ್ರಿ ಹಂಗೆ ಅಲ್ಲಿ ಗೋವಾದಾಗ ಬಾಂಡೆ ತಿಕ್ತೀನಿ, ಹಂಗತ್ತೆ ಬಾಂಡೆ ತಿಕ್ತೀನಿ ಅಂತ ಹೇಳಿನಿ. ಮಮ್ಮಿದು ಊಟ ಆಗೈತ್ರಿ ಈಗ, ಓಂಕಾರಂದನು ಊಟ ಆಗೈತಿ, ಮುಕ್ಕೊಂದಾನ. ಇಲ್ಲಿ ನೋಡ್ತಿರ್ಬೋದು ನೀವು ಸಬ್ಬಸಿಗೆ ಪಲ್ಯ ಸೂಪರಾಗಿ ಮಸಾಲೆ ಖಾರ ಹಾಕಿನ್ರಿ, ಅದೊಂಥರ ಕೆಂಪು ಚಾಕ್ಲೇಟ್ ಕಲರ್ದ ಹಂಗಾಗೈತಿ ಪಲ್ಯ. ಊಟ ಮಾಡ್ಯಾಳ್ರಿ ಈಗ ಮಮ್ಮಿ. ಒಂದಿಷ್ಟೇ ಹೆಸರು ಬ್ಯಾಳೆ ಹಾಕಿ ಪಲ್ಯ ಮಾಡಿದ್ದೆ, ಅರ್ಧ ಸೂಡಿಂದ ಸಬ್ಬಸಿಗೆ ಪಲ್ಯನ ಎಣ್ಣೆ ಒಳಗೆ ಒಂದಿಟ್ಟು ನೀರು ಹಚ್ಚಲಾರ್ದಂಗೆ ಮಮ್ಮಿ ಉಂಡಾರಿ. ಎಲ್ಲ ಸ್ವಚ್ಛ ಮಾಡ್ಕೋಬೇಕ್ರಿ ಗ್ಯಾಸ್, ರೊಟ್ಟಿ ಮಾಡಿ ಎಲ್ಲ ಗ್ಯಾಸ್ ಗೀಸ್ ಹಂಗೆ ಕೈ ಬಿಟ್ಟಿನಂತ. ನೋಡ್ರಿ ಇಲ್ಲಿ ಓಂಕಾರ ಹೆಂಗೆ ಮುಕ್ಕೊಂದಾನ.
ನಮ್ಮ ಓಮು ಗುಂಡಣ್ಣ ಮಕ್ಕೊಂದನ್ರಿ. ಚೀ ಮತ್ತೇನು ಅಕ್ಕ ಡ್ರ್ ಹಿಂಗೆಲ್ಲ ಹೇಳ್ಕೊತ ನಾನು ಕಪ್ಪಾಳಿ ಹೊಡೆಯೋದು, ಅದು ಮಾಡೋದು, ಇದು ಮಾಡೋದು ಮಾಡಿ ಮಾಡಿ ಕಡಿಗೆ ಊಟ ಮಾಡಿ ಮಕ್ಕೊಂದನ್ರಿ. ಅವನು ನಮ್ಮ ಶ್ರೀ ಇರ್ಲಿಕ್ಕಂದ್ರ ನಮ್ಮ ಶ್ರೀಗೆ ನಮ್ಮ ಓಂಕಾರನಷ್ಟು ಕಾಳಜಿತನ ಬರಂಗಿಲ್ರಿ. ಅವ ಅಳಕತ್ನ ಮಾಡಿದ್ನು ಅಂತಂದ್ರ ನಮ್ಮ ಓಂಕಾರ ನಮ್ಮ ಶ್ರೀ ಕೈಗೆ ಎಲ್ಲನೂ ಕೊಡ್ತಾನ.
ಅಯ್ಯೋ, ಇವು ಹೊರಗಿನ ಬಟ್ಟೆ ತೊಗೊಂಬರ್ತೇನೆ ಕಟ್ಟಿ.
ಹೊರಗೆ ಬಲ್ಲಿ ಬಿಟ್ಟೆ. ಹ್ಞೂ, ಸಣ್ಣ ತರ್ತೀನ ತರ್ತೀನ.
ಎಲ್ಲ ಅರಿಬಿದ ಇಲ್ಲಿ.
ಹ್ಞೂ.
ಕಟ್ ತೊಗೊಂಬರ್ತೀಯ?
ಹ್ಞೂ, ನಮ್ಮ ಶ್ರೀ ಓಂ ಶ್ರೀ ಮಾತ್ರ ಅಳಕತ್ನು ಮಾಡಕತ್ನು ಅಂದ್ರ ಕಾಳಜಿ ಮಾಡ್ತಾನ. ಕೈಯನ್ ಕೊಡ್ಬೇಕು, ಅದು ಮಾಡ್ಬೇಕಂತ ಅನ್ನಂಗಿಲ್ಲ. ಘನ ಹಠ ಮಾಡಿ ನಾನೇ ಆಟ ಆಡ್ತೀನಿ ಅಂತೇಳಿ ಆ ಥರ ಮಾಡ್ತಾನ.
ಹೊರಗ ಒಟ್ಟ ಲೈಟ್ ಡಿಮ್ ಅದಾವ.
ಕರಿ ಚಸ್ಮೆ. ನಮ್ಮ ಮಮ್ಮಿಗ್ರಿ ಇಂಥವೆಲ್ಲ ಕುಂದಿರ್ಬೇಕು, ಪಥ್ಯ ಮಾಡ್ಬೇಕು, ಇಂಥ ಒಟ್ಟ ಆಗಿ ಬರ್ತಿದ್ದಿಲ್ಲ. ಮತ್ತು ಇದು ಕಣ್ಣಿನ ಮಾತು ಬ್ಯಾಡವ ಅಂತಂದ್ರ ತೆಗೆದು ನೋಡ್ಬಿಡ್ಲೇನು, ಹಂಗೆ ಮಾಡ್ಲೇನು ಅಂತೇಳಿ 4 ದಿನ ಮನ್ಯಾಗ ಕುಂದರ್ಸ್ಬೇಕಾದ್ರ ನಮ್ಮ ಮಮ್ಮಿನ ಭಾರಿ ಗಟ್ಟಿರಿ ಈಗ.
ಬಂದವರೆಲ್ಲ 3 ತಿಂಗಳ, 2 ತಿಂಗಳ, 1 ತಿಂಗಳ ಗಾಳಿ
ಒಬ್ರೊಬ್ರು ಒಂದೊಂದ್ ಥರ ಹೇಳ್ತಾರ್ರಿ.
ಒಬ್ಬೊಬ್ರು ಹೇಳ್ತಾರೆ ರೀ, ನನಗೂ ಫೋಕಸ್ ಬರ್ತಾ, ಗಾಳಿ ಬಡಿಸ್ಕೋಬೇಡ, ಫ್ಯಾನಿಗೆ ಕುಂದ್ರಬೇಡ, ಟಿವಿ ನೋಡಬೇಡ, ಮೊಬೈಲ್ ನೋಡಬೇಡ, ಭಾಳ ಮಾತಾಡಬೇಡ ಅಂತಾರೆ. ನನಗೆ ಮಾತು ಇರ್ಲಿಕ್ಕಂದ್ರೆ ನೋಡ್ರಿ ಹೊಟ್ಟೆ ತುಂಬಂಗಿಲ್ಲ. ನಿಮ್ಗೊಂದು ಹೇಳ್ತೀನಿ, ಅದು ಒಂದ್ರಿ.
ಗೊತ್ತಲ್ಲ ನಿಮಗೆ ನಮ್ಮ ಮಮ್ಮಿ ಕಟ್ಟಿ ಮ್ಯಾಗ ಕುತ್ಕೊಂಡು
ಅಲ್ಲ, ಏನೇ ಇರಲಿ, ನಮಗೇನು ಅಂಥ ಸತಾಂಕರ್ ಮಿಕ್ಕಿಲ್ರ ಆಗಿದ್ದು ಕಣ್ಣು ಆಪ್ರೇಷನ್. ಬಂದವ್ರ ಜೋಡಿ ಮಾತಾಡ್ಲಿಕ್ಕಂದ್ರೆ ಅವ್ರೇನು ತಿಳ್ಕೊತಾರೆ, ಅಯ್ಯ ಅಂದ್ರೆ
ಮಾತಾಡಿದ್ರ ಈಗ ನಿನ್ನೆ ಆಗೈತಿ, ನರ ಜಗ್ತಾವ ಅಂತ ಹಿಂಗ
ಇರಲಿ ಹೇಳ್ತಾರೆ. ಇಲ್ಲ, ಏನಾಗಂಗಿಲ್ಲ, ಅವರು ತಿಳ್ಕೊತಿರ್ತಾರೆ. ಬಂದವ್ರಿಗೆ ಅವ್ರು ನಮ್ಮ ಅಭಿಪ್ರಾಯಕ್ಕೆ ನಮಗೆ ಬೆಲೆ ಕೊಟ್ಟು ಬಂದಿರ್ತಾರೆ ಅಂದ್ರೆ ಒಂದು ನಾಲ್ಕು ಮಾತು ಮಾತಾಡ್ಬೇಕ್ರಿ ಅವ್ರ ಜೋಡಿ, ಇಲ್ಲ ಅಂತಲ್ಲ. ನನಗೆ ನಿನ್ನ ಮುಖಬಟ್ಟು ಇಟ್ಟು ಹೊಳಿತೈತೆ ಅಂದ್ರೆ ಅಷ್ಟು ಹೊಳಿತೈತೆ ನನ್ನ ಕಣ್ಣಿಗೆ.
ಇಂಥ ಇದ್ರಾಗ ನೋಡಿದ್ರೆ ಚಾ ಇಲ್ಲ ಏನಿಲ್ಲ.
ಆದರೆ ಇದೆಲ್ಲ ಕಪ್ಪು ಕಾಣಿಸ್ತೈತ್ರಿ. ಹೇಳ್ತೀನಿ ರೀ, ಅಂದಲ್ಲೇ ಈಗ
ನನ್ನ ಮುಗ್ಬಟ್ಟು ಕಾಣಕತ್ತ ಯವ್ವ, ಬಾ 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 ಬಾ.
ಅಂದಲ್ಲೇ ಈಗ ಕಂಡು ಹಿಡ್ದಾರ್ರಿ, ಇದು ಏನು ಲ್ಯಾನ್ಸು ಕಂಡು ಹಿಡ್ದಾರ್ರಿ.
ಲ್ಯಾನ್ಸ್.
ನಾ ಹೇಳ್ತೀನಿ ರೀ ಫ್ರೆಂಡ್ಸ, ನಾನು ಬಾಳೆ ಹೂವು ಎದೆಯದಕ್ಕೂ ಬೇಡ, ಅಂಡ ವರ್ಣ ಪುಂಡಿ ಪಲ್ಯ ಇದ್ದಂಗೆ ಐತಿ. ಯಾಕಂದ್ರೆ ಇದನ್ನ ಇಷ್ಟು ಅಬ್ಬಾ
ತೆಗಿಬೇಡ ನಂಗೆ ಅಜ್ಜಿ, ನನಗೆ ನೋಡೋದಾಗಲ್ಲ ಕಣ್ಣು.
ಈ ಬುಡುಕ್ರಿ ಇಷ್ಟು ಎತ್ತಿ, ಇದು ಫುಲ್ ಪ್ಯಾಕ್ ನೋಡ್ರಿ, ಎಕ್ಕಡಿ ಏನು ಇಷ್ಟು ಸಂದಿಲ್ಲ.
ಅದಕ್ಕೆ ಕೊಟ್ಟಿರ್ತಾರೆ ಮಮ್ಮಿ ಅವರು.
ಎಂಥ ಚಸ್ಮಾ ಐತೆ ಅಂದ್ರೆ ಸ್ವಲ್ಪ ನನಗೆ ಈ ಕಡೆ ಈ ಕಡೆ ಏನಾರ ಕೈ ಬಡ್ದು ಇದು ಆತು ಅಂದ್ರೆ ಈ ಬೆಳಕ ಕಾಣತ್ರಿ ಬುಡಕ.
ಕಾಜಿಂದ ಪಳ ಪಳ ಪಳ.
ಬಾ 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 ಒಂಥರ ಏನೋ ಪಳ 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 ಅಂದಂಗ್ರಿ. ಒಮ್ಮಿದ್ದೊಮ್ಮೆ ಈಗ ಈ ಚಸ್ಮಾ ತೆಗೆದು ಎಣ್ಣೆ ಹಾಕ್ಕೊಳಗ ಅವಾಗ ತೆಗೆದೆ, ಈ ಈಚೆಕ ಈಚೆಕ ಲೈಟಿಂದ ಏನಾರ ಸ್ವಲ್ಪ ನನ್ನ ಕಣ್ಣಿಗೆ ಬಿತ್ತು ಅಂದ್ರೆ ಅದು ಹೆಂಗಾಗತ್ತಂದ್ರಿ, ಒಂಥರ ಹಿಂಗೆ ದಿಟ್ಟಿಸಿ ಅದನ್ನ ಲೈಟ್ ನೋಡಿದ್ರೆ, ನೋಡಿಲ್ಲ ನಾ ಇನ್ನೂ ತನಕ, ನೋಡ್ಬೇಕಂದ್ರೂ ಬಳಕ್ ಅಂತೇಳಿ ಇದು ಒಂಥರ ಕಾಜಿ ಗುಂಡಿನ್ಯಾಗ ನಡುವು ಇರ್ತೈತಲ್ರಿ ಏನೇನಾರ ಒಂಥರ ಥರ ಥರ ಹೊಸ ಕಾಜಿ ಗುಂಡದಾಗ ಆ ಥರ ಪಳ್ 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 ಅಂದಾಗ ಈ ಜಗ್ಗಿದಂಗೆ ಆಕೈತ್ರಿ ಕಣ್ಣು.
ಹ್ಞೂ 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 ಹ್ಞೂ
ಈ ನೆಲ ಫಲ ಅಂಕರ ಕಾಣ್ಬೇಕಂದ್ರೆ ಇಷ್ಟು ಬೆಳ್ಳಗೆ ಕಾಣತ್ತೆ ರೀ, ಅಷ್ಟು ಬೆಳಗ್ಗೆ ಕಾಣುತ್ತೆ.
ಹ್ಞೂ ಹ್ಞೂ ಹೊಸ ಕಣ್ಣವ, ದೇವ್ರ ಕಣ್ಣು ಕೊಟ್ಟು ಬಿಟ್ಟು ಮನುಷ್ಯರು ಮಾಡಿದ ಕಣ್ಣು.
ಹೊಸ ಕಣ್ಣು ನೋಡ್ರಿ. ನನಗೆ ಇಷ್ಟ ಇದ್ದಿಲ್ಲ ನೋಡ್ರಿ ಒಟ್ಟು. ಎಲ್ಲಿ ತನರ ಇರೋದು, ಇವತ್ತೇನ ನಾಳೆನ, 10 ವರ್ಷ ಏನ, 10 ವರ್ಷ ಏನ, 5 ವರ್ಷ ಏನ, 1 ವರ್ಷ ಏನ, ಒಟ್ಟು ದೇವ್ರ ಕೊಟ್ಟ ಕಣ್ಣ ತೊಗೊಂಡೋಕ್ಕಿ ನಾನು ಊರಿಗೆ.
ನನ್ನ ಕಣ್ಣು ನನಗೆ, ನನ್ನ ಕಣ್ಣು ನನಗೆ ಇರಲಿ ಅಂದೇನು. ಹ್ಞೂ
ನಾ ಈ ಕಣ್ಣು ಒಲ್ಲೆ ಅಂತ ನಿಂತಿದ್ದೀನಿ ರೀ. ಆದ್ರೆ ನನ್ನ ಕಣ್ಣಿಂದ ಪ್ರಾಬ್ಲಮ್ ಇತ್ತು ರೀ ಯಾವಾಗಲೂ. ಸ್ವಲ್ಪ ಸಣ್ಣಕ್ಕಿದ್ದಾಗ ರೀ, ಸಣ್ಣಕ್ಕಿದ್ದಾಗ ಊರುಣಿಗೆ ಭಾಳ ಇರ್ತಾವಲ್ಲ ರೀ, ಎಲ್ಲರ ನಾನು ಹೇಳ್ತಿರ್ತೀನಿ ಗಿಡ ಗಂಟಿ ಜಿಗಿದಾಡ್ತಿದ್ವಿ ಅಂತೇಳಿ. ಹಂಗೆ ಸಣ್ಣಕ್ಕಿದ್ದಾಗ ಮಣ್ಣು ಬಿಂದಿಗೆ ಒಂದು ಬಗಲಾಗ ರೀ ಒಂದು ಇಟ್ಟು ಗುಂಡಿಗೆ ತಲೆ ಮ್ಯಾಗ ಇಟ್ಕೊಂಡು ಅಲ್ಲಿ ನಮ್ಮ ಊರ ಕಡೆ ಎಲ್ಲಾರು ನೋಡಿದ್ರೆ ಗೊತ್ತಾಗತ್ತೆ ರೀ. ಗುಂಡಮ್ಮನ ಹೊಲ್ದಾಗ ಗುಂಡು ಅಂತಿತ್ತು ರೀ. ಹಳ್ಳ ಬಂತಂದ್ರೆ ಹಳ್ಳದ ನೀರು ತೋಡಿ ಕುಡಿತಿದ್ವಿ ನಾವು. ಅವಾಗ ಹಿಂಗೆ ಮಳೆಗಾಲ ಬಂತಂದ್ರೆ ಹಳ್ಳದಾಗ ಒರತಿ ಮುಚ್ಚಿ ಬಿಡ್ತಿದ್ವು, ಆ ಗುಂಡದಾಗ ನೀರು ತರ್ತಿದ್ವಿ ರೀ. ಅದು ಸ್ವಲ್ಪ ಮಡಿಕಟ್ಟು ಹೊಲ್ದಾಗ ಗುಂಡಮ್ಮನ ಹೊಲ, ಅದು ಗುಂಡಮ್ಮನ ಹೊಲ್ದಾಗ ಗುಂಡು ಅಂತಿತ್ತು. ಅದು ಭಾರಿ ನೀರೆಲ್ಲ ಎರೆ ನೀರು ಬಂದು ಅಲ್ಲೇ ನಿಂದಿರ್ತಿತ್ತು. ತರಕ್ಕೆ ಹೋದಾಗ ಹಿಂಗೆ ಹಿಡ್ಕೊಂಬರಾಗ ರೀ ಹೈಬೆಡ್ ಜೋಳದ ಉಣಿಚಿ ಬಡ್ದತ್ತು ರೀ. ನಮ್ಮ ಮನ್ಯಾಗ ಕೋಳಿದ್ದು, ನಮ್ಮವ್ವ ಅವಾಗ ನನಗೆ ಹುಂಜದ ರಕ್ತ ಅದು ಹಾಕಿದ್ಲು. ಹಾಗಾಗಿ ಸಮಾಧಾನ ಅವಾಗ ಆಗಿತ್ತು ರೀ. ಅದು ಈಗ ಬ್ಯಾನ್ ಕೇಳ್ತೈತೆ ರೀ ಯಾವಾಗಾರ ಜಾಸ್ತಿ ಒದರಾಡೋದು, ಜಾಸ್ತಿ ಟೆನ್ಷನ್ನ ಹಿಂಗಾತನ್ನ ನನಗೆ ಇಂತಲ್ರಿ. ಈ ಕಣ್ಣು ಬಾ ಇಲ್ಲಿ ಏನೋ ಒಂಥರ ಹಿಂಗೆ ಹಿಡಿದು ಜಗ್ಗಿದಂಗೆ ಆಗೋದು, ನುಸ್ದಂಗೆ ಆಗೋದು, ಒಂಥರ ಸಂಕಟ ರೀ. ಹಂಗಾಕಿತ್ತು. ತೋರ್ಸಕ್ಕೆ ಹೋದ್ರೆ ಆಪ್ರೇಷನ್ ಆಗ್ಬೇಕಂದ್ರು. ಸರುನ್ ಡಿಲವರಿ ಆಯಿತು. ನಾಳೆ ಇವತ್ತು, ನಾಳೆ ಇವತ್ತು, ನಾಳೆ ಇವತ್ತು ಅನ್ಕೋತ ನಮ್ಮ ಗಾಡಿ
1.5 ವರ್ಷ, 1.5 ವರ್ಷಕ್ಕೆ ಬಂದತ್ತಿದ್ದು.
ಇಲ್ಲಿಗೆ ಬಂದು ಜಗ್ಗಿತ್ತು ರೀ. ನಿನ್ನೆನು ಬ್ಯಾಡ್ರವ್ವ, ರಾಖಿ ಹಬ್ಬ ಐತಿ, ಮಕ್ಳಿಗೆ ರಾಖಿ ಕಟ್ಟಕ್ಕೆ ಬರ್ತಾರೆ, ನೀವು ಮಕ್ಳಿಗೆ ರಾಖಿ ಕಟ್ರಿ ಅಂದ್ರು ಹ್ಞೂ ಅವೆಲ್ಲ ಮತ್ತೆ ನಾಳೆಗೊಂದು ನಡೆಯೋದು.
ನಾ ಹೋದ ವರ್ಷ ಕಟ್ಟಿದ್ದೆ ಶ್ರೀಯರಿಗೆ, ಈ ವರ್ಷ ಕಟ್ಟಲಿಲ್ಲ ನೋಡ್ರಿ.
ಯಾರು?
ನಾ ಕಟ್ಟಿದ್ದೆ ಹೋದ ವರ್ಷ ಶ್ರೀಯರಿಗೆ.
ಹಿಂಗಾಗಿ ಬ್ಯಾಡ, ಹೋಗಮ್ ನಡಿ ಹೋಗಮ್ ನಡಿ ಅಂದ್ರೆ ಅದು ಸಾಧಿಸಿ ನೋಡ್ರಿ. ಸಾಧಿಸ್ಬೇಕಂದ್ರೆ ಟೈಮು ಭಾಳ ತಿರಂಗಿಲ್ಲ. ಆ ಗಾಡಿ ಹುಡ್ಗುಗೆ ಫೋನ್ ಹಚ್ಚೀನಿ ರೀ. ಮೊನ್ನೆ ಒಂದು ನಂಬರ್ ಕೊಟ್ಟಿತ್ತು ನಾವು ಬಿಜಾಪುರಕ್ಕೆ ಹೋದಾಗ. ಏ ಅಮ್ಮ ಖಾಲಿ ಅದೀನಿ ಬೇ ಅಮ್ಮ, ನೀ ಯಾವಾಗಂತಿ ಯಾವಾಗ ನಡಿ ಅಂತ್ರಿ. ಅದು ಹುಡುಗ ಅವನು ನೋಡ್ತಾನೆ ರೀ ನಮ್ಮ ಯೂಟ್ಯೂಬು ಎಲ್ಲ ಕೊಡಿ ಇಟ್ಟೆಲ್ಲ ರೂಢ ಆಗ್ಯದಿ ನಿಂದು, ಬೇಯಮ್ಮ ಬೇಯಮ್ಮ ಅಂತಾನೆ.
ಹ್ಞೂ
ಅವ್ನ ಹೆಸ್ರು ಏನಂತ ಕೇಳಿಲ್ಲ ರೀ. ಅವನು ನಂಬರ್ ಒಂದ ಫೀಡ್ ಮಾಡೀನಿ, ಹಚ್ಚಿದೆ. ಹುಡುಗ ಬಂತು ಗಾಡಿ 7ಕ್ಕೆ ತೊಗೊಂಡು ಸುಜಾತ ಬಂದು, ಸರು ಬಂದು, ನಾನು ಆಕಿನೂ ಹೋಗಿ, ಸುಜಾತ ಒಂದು ತಟ್ಟು ಕಣ್ಣು ಬ್ಯಾನೆ ಆಕೈತಂತ್ರಿ, ಆಕಿನೂ ತೋರಿಸ್ಕೊಂಡ್ಲು.
ಹೋಗಿ ತೋರಿಸ್ಕೊಂಬಂದೀವಿ. ಮಾತಾಡಬೇಡ ಅಂತಾರ್ರಿ.
ಸಾಕು, ಜಾಸ್ತಿ ಮಾತಾಡ್ಬೇಡ.
ಮಾತಿರ್ಲಿಕ್ಕ ಹೊಟ್ಟೆ ತುಂಬಂಗಿಲ್ಲ. ನಾ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಬಂದೀನಿ ರೀ. ಅಮ್ಮ, ನೀವು ಅಷ್ಟು ದಿನ ಇರ್ಬೇಕು, ಇಷ್ಟು ದಿನ ಇರ್ಬೇಕಂತೀರಿ. ಪೂರ್ತಿ ನನಗೇನು ಕಣ್ಣು ಕಾಣ್ಲಾರ್ದಂಗೆ ಆಗಿದ್ದಿಲ್ಲವಿ. ಕಣ್ಣು ಕಾಣಿಸ್ತಿತ್ತು, ದೂರಿನ ನೋಟ್ ಇದ್ದಿಲ್ಲ. ಇಷ್ಟು ಹಿಡಿದ್ರೆ ಹಂಗೆ ಏನು ಗೆರೆ ಕಾಣಿಸ್ತಿತ್ತು ನನಗೆ. ಇಷ್ಟು ಹಿಡಿದ್ರೆ ದೂರಿಂದ ಕಾಣಿಸ್ತಿದ್ದಿಲ್ಲ, ಒಂಥರ ಮಸಗ್ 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 ಅನಿಸ್ತಿತ್ತು. ಈಗ ಎಲ್ಲರ ಆಶೀರ್ವಾದ, ದೇವ್ರ ಆಶೀರ್ವಾದ ಮೇನು ಗುರುವ, ಆಮೇಲೆ ಹಿರಿಯರು, ಆಮೇಲೆ ನಮಗೆ ಆಶೀರ್ವಾದ ಮಾಡೋರು, ನಮ್ಮ ಜೋಡಿ ಇರೋರು, ನಮ್ಮ ಬಗ್ಗೆ ವಿಚಾರಿಸ್ಕೊಳೋರಿಗೆ ನನ್ನ ಕಡೆಯಿಂದ ನಮಸ್ಕಾರ. ನನ್ನ ಕಣ್ಣು ಸಕ್ಸಸ್ ಆಗೈತಿ.
ಮಸ್ತಾಗೈತ್ರಿ.
ಒಟ್ಟ ತೆಗಿಯಾಕ ಹೋದ್ರೆ ಫಳಕ್ ಅಂದಂಗೆ ಆಗತ್ತೆ ರೀ. ಎಲ್ಲಿ ದರಕ ಇಲ್ಲಿ ತನಕ ಕಾಣಿಸ್ತೈತೆ ಅಂತಾರೆ, ಆದ್ರೆ ನಾನು ಇನ್ನೂ ನೋಡಿಲ್ಲ. ಬರೋದ ನಿನ್ನೆ ಇದಕ್ಕೆ ಬಂದೀವಿ, ಮನ್ಯಾಗ ಅದೀನಿ. ಇವರೆಲ್ಲ ಆ ಕಡೆ ಈ ಕಡೆ ಹೊರಗೆ ಹೋದ್ರೆ ಅಲ್ಲಿಟ್ಟು ಇಲ್ಲಿಟ್ಟು ಅಂತ ಎಣಿಕೆ ನೋಡ್ತೀನಿ. ಆವಾಗ ನನಗೆ ಗೊತ್ತಾಗುತ್ತಾ, ನಿಮ್ಗೆ ಇನ್ನೊಂದು ವಿಡಿಯೋದಾಗ ಹೇಳ್ತೀನಿ. ನನ್ನ ಕಡೆಯಿಂದ ನಮಸ್ಕಾರ.
ಓಕೆ ರೀ ಫ್ರೆಂಡ್ಸ, ಇವತ್ತಿನ ವಿಡಿಯೋ ಅಂತೂ ಇಷ್ಟಿತ್ತು ನೋಡ್ರಿ. ನಿಮಗೆ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮಮ್ಮಿ ಇಲ್ಲಿರೋ ತನನು ಮಮ್ಮಿ ಜೊತೆಗೆ ಕಣ್ಣು ಆಪ್ರೇಷನ್ದ್ರೊಳಗನೆ ಒಂಥರ ಕಾಮಿಡಿ, ನಾವಂತೂ ಫುಲ್ ಎಂಜಾಯ್ ಮಾಡತ್ತೀವಿ. ಯಾಕಂದ್ರೆ ಮಮ್ಮಿ ಅಂತೂ ಸಿಕ್ಕಾಪಟ್ಟೆ ಮೊಬೈಲ್ ನೋಡ್ತಿದ್ರು, ಯೂಟ್ಯೂಬ ಅದು ಇದು ಅಂತೇಳಿ. ಹಾಗಾಗಿ ಒಂಚೂರ ಕೊಡ್ಲೇನು ಮಮ್ಮಿ ಅಂತೇಳಿ ಸಿಕ್ಕಾಪಟ್ಟೆ ಕಾಡ್ಸಕತ್ತೀವಿ. ನೆಕ್ಸ್ಟ್ ಮತ್ತು ನಾಳೆ ಲೋಕದಾಗ ಸಿಗ್ತೀನಿ. ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ ನೋಡ್ರಿ. ಇದೇ ಥರ ವಿಡಿಯೋ ನೋಡ್ತೀರಿ, ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಸಪೋರ್ಟ್ ಮಾಡ್ತೀರಿ. ಬಾಯ್.